ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಎಸ್ ಡಿ ಎಸ್ ಸಂಘದ Annapurna Institute of Management Research Sankeshwar M B A ಕಾಲೇಜಿನಲ್ಲಿ ಹತ್ತನೆಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಮುಂಜಾನೆ ಹತ್ತು ಗಂಟೆಗೆ ಈ ಕಾರ್ಯಕ್ರಮ ನಡೆಯಲಿದೆ. ಮಂಗಳವಾರ ಹದಿನೆಂಟು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಂದು ಎಂ ಬಿ ಎ ಕಾಲೇಜಿನಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ನಾನು doctor Vidya, A I M R Sankeshwar director. ನಾವು ಎ I M R ಒಂದು ವಿಶೇಷವಾದ ಪ್ರೋಗ್ರಾಮ್ ಬರ್ ತೊಗೊಂಬರ್ತಿದ್ದೇವೆ, ಮಾನಿನಿ ಅಂತ. ಆ್ಯಕ್ಚುಲಿ ಈ ಪ್ರೋಗ್ರಾಮ್ ಸ್ಟಾರ್ಟ್ ಆಗಿದ್ದು ಎರಡು ಸಾವಿರದ ಹದಿಮೂರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹತ್ತೊಂಬತ್ತು ಮಟ್ಟ ನಾವು ಪ್ರೋಗ್ರಾಮ್ ಮಾಡ್ಕೋತ ಬಂದಿದ್ದು. ಆದ್ರೆ ಕರೋನಾ ಸಂಬಂಧಿತ ಪ್ರೋಗ್ರಾಮ್ ಸ್ವಲ್ಪ ಬ್ರೇಕ್ ಆಗಿತ್ತು. ಸೊ ಬಹಳಷ್ಟು ಪ- ಮಂದಿ ನಮ್ಗೆ ಕೇಳ್ತಾ ಇದ್ರು, ಮಾನಿನಿ ಪ್ರೋಗ್ರಾಮ್ ಯಾಕೆ ಮಾಡ್ತಿಲ್ಲ? ಮಾನಿನಿ ಅಂದರೆ ಏನಂದ್ರೆ, ನಾವು ನಮ್ಮ near by colleges, near by ನಮ್ಮ ಸಂಕೇಶ್ವರ ಯಾರ್ಯಾರು ವಿಶೇಷ ಸಾಧನೆ ಮಾಡಿದವ್ರು ಹೆಂಗ್ಸ್ ಹೆಂಗಸರಿದ್ದಾರೆ, ಲೇಡೀಸ್ ಇದ್ದಾರು, ಅವ್ರಿಗೆ ನಾವೊಂದು ಅವ್ರ ಕೆಲಸ ಐಡೆಂಟಿಫೈ ಮಾಡ್ಕೊಂಡು ಅವ್ರಿಗೆ ಅವಾರ್ಡ್ ಕೊಡ್ತೀವಿ, ಮಾನಿನಿ ಅವಾರ್ಡ್ ಅಂತ. ಅದು ಹೆಂಗಿದೆ, ನಮ್ಮ ಒಂದು ಟೀಮ್ ಆಫ್ ಸ್ಟೂಡೆಂಟ್ಸ್ ಹೋಗಿ ಅವ್ರೊಂದು ವಿಡಿಯೋ ಕ್ಲಿಪ್ ತೊಗೊಂಬಂದ, ಆ ವಿಡಿಯೋ ಕ್ಲಿಪ್ ಇಲ್ಲಿ ತೋರಿಸಿ, ಅವ್ನು ಎರಡು ನಿಮಿಷ ಒಳಗೆ ಅವ್ರ ಪೂರ್ತಿ ಜೀವನ ಏನು ಅವರು ಸ್ಟ್ರಗಲ್ ಮಾಡ್ಯಾರಲ್ಲ ತೋರಿಸ್ಕೊಂಡ ನಾವು ಅವ್ರಿಗೆ ಅವಾರ್ಡ್ ಕೊಡ್ತೀವಿ. ಇದಷ್ಟೇ ಅಲ್ಲ, ಈ ಈ ಪ್ರೋಗ್ರಾಮ್ ನೋಡಲಿಕ್ಕೆ ಒಂದು ನೂರು ಒಂದು ನೂರು ಕಾಲೇಜಸ್ ನಾವು ಇನ್ವೈಟ್ ಮಾಡಿದ್ದೀವಿ. ಆ ಒನ್ನೂರು ಕಾಲೇಜಿಂದ ಇಲ್ಲಂದ್ರೆ ಸರಿ ಐದುನೂರು ವಿದ್ಯಾರ್ಥಿನಿಯರು ಬರ್ತಿದ್ದಾರೆ. ಆ ಐದುನೂರು ವಿದ್ಯಾರ್ಥಿಗಳಿಗೆ ಇದೆಲ್ಲ ಪ್ರೇರಣಾ ಆಗಲಿ, ಇದೆಲ್ಲ ವಿಮೆನ್ ಅವಾರ್ಡೀಸ್ ಪ್ರೇರಣಾ ಆಗಲಿ, ನಾಳೆ ಇನ್ ಫ್ಯೂಚರ್ ಅವರು ಒಂದು ಅವಾರ್ಡಿ ಆಗ್ಬೇಕಂತ ಒಂದು ಇಚ್ಛೆ ಇಟ್ಕೊಂಡು ನಾವೆಲ್ಲ ಹುಡುಗಿಯರಿಗೆ ನಾವು ಈಗ ಕರ್ದಿದ್ದೀವಿ.